ಹಳೆ ಚಾಳಿ ಮುಂದುವರಿಸಿದ ಸಟ್ಟ ಮಟ್ಕ ದಂಧೆ ಸಂಪೂರ್ಣ ಸ್ಟೋರಿ ಇಲ್ಲಿದೆ ನೋಡಿ. ನಿಪ್ಪಾಣಿ ತಾಲೂಕಿನ ಅಕ್ಕೋಳ ಗ್ರಾಮದಲ್ಲಿ ಚಂದ್ರಕಾಂತ ವಡ್ಡರ ಮತ್ತೆ ಹುಟ್ಟಗುಣ ಸುಡುವವರೆಗೆ ಹೋಗೋದಿಲ್ಲ ಹಾಗೇ ಎಂದುಕೊಂಡು ಮತ್ತೆ ಮುಂದುವರಿಸಿದ ಓಪನ್ ಕ್ಲೋಸ್ ಮಟ್ಕಾ ದಂಧೆ ಅಟ್ಟಹಾಸ ಸಂಬಂಧಪಟ್ಟ ಇಲಾಖೆಯಲ್ಲಿ ಲಂಚವೆಂಬ ಸಾಮ್ರಾಜ್ಯದಲ್ಲಿ ತುಂಬಿ ತುಳುಕ್ತಿದೆ. ಇದೇನು, ಇವರ ಮೇಲೆ ಕಠಿಣ ಕಾನೂನು ಕ್ರಮವನ್ನು ಕೈಗೊಳ್ಳಲು ಯಾಕೆ ಹಿಂದೇಟು ಹಾಕ್ತಿದ್ದಾರೆ? ಈ ಹಿಂದೊಮ್ಮೆ ಸುದ್ದಿ ಪ್ರಸಾರವನ್ನು ಮಾಡಿದ್ರು, ಮತ್ತೆ ಮುಂದುವರಿಸಿದ ಮಟ್ಟ ದಂಧೆ. ಚಂದ್ರು ವಡ್ಡರ ಇವರು ತಮ್ಮ ಪಾನ್ ಪಟ್ಟಿ ಅಂಗಡಿ ಮತ್ತು ಮನೆಯಲ್ಲಿ ಕೂಡ ಮಟ್ಕಾ ದಂಧೆಯನ್ನು ಕುಲ್ಲಂ ಕುಲ್ಲಾಗಿ ಅಕ್ರಮವಾಗಿ ಅಡ್ಡೆಗಳನ್ನು ನಿರ್ಮಿಸಿ ಸಟ್ಟ ಮಟ್ಕಾ ದಂಧೆಯನ್ನು ಕಾನೂನು ಬಾಹಿರವಾಗಿ ಮಟ್ಕಾ ದಂಧೆ ನಡೆಸ್ತಿದ್ದಾರೆ. ಕೆಲವು ದೃಶ್ಯಗಳು ಕ್ಯಾಮೆರಾದಲ್ಲಿ ಸೆರೆಯಾಗಿವೆ. ಯಾರು ಈ ದಂಧೆಗೆ ಸಾಥ್ ನೀಡ್ತಿದ್ದಾರೆ ಎಂದು ತಿಳಿದುಕೊಳ್ಬೇಕು. ಹಾಗೆ ಇವರ ಮೇಲೆ ಕ್ರಮ ಯಾವಾಗ ಕೈಗೊಳ್ತಾರೆ? ಇಂತಹ ಅಕ್ರಮ ಕಾನೂನು ಬಾಹಿರ ಚಟುವಟಿಕೆ ನಡೆಸುವವರ ವಿರುದ್ಧ ಯಾಕೆ ಕಾನೂನು ಕ್ರಮ ಕೈಗೊಳ್ತಲ್ಲ? ಇವರ ಪಾತ್ರ ಏನಿದೆ? ಅಥವಾ ಇವರು ಈ ಕಾನೂನು ಬಾಹಿರವಾಗಿ ನಡೆಸ್ತಿರುವ ಮಟ್ಕಾ ದಂಧೆಗೆ ಯಾರು ಸಾಥ್ ನೀಡ್ತಿದ್ದಾರೆ, ಏನು ಪಾಲುದಾರಿಕೆ ಹೊಂದಿದ್ದಾರೆ ಎಂಬ ಸಂಶಯ ಕೂಡ ವ್ಯಕ್ತವಾಗ್ತಿದೆ. ಹಾಗೆ ಇವರ ಮೇಲೆ ಕಠಿಣ ಕಾನೂನು ಕ್ರಮ ಯಾಕೆ ಜರುಗಿಸ್ತಿಲ್ಲ? ಇನ್ನಾದರೂ ಕಾನೂನು ಕ್ರಮ ಕೈಗೊಳ್ತಾರೆ ಇಲ್ವೋ? ವ್ಯವಸ್ಥೆ ಇವರೊಂದಿಗೆ ಬೆನ್ನೆಲುಬಾಗಿ ನಿಂತಿದೆ ಎಂದು ಜನರಿಗೆ ಸ್ಪಷ್ಟವಾಗಿ ತಿಳಿಯಬೇಕಾಗಿದೆ.